Hello everyone, welcome back to our PreKish YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಇವತ್ತು ತುಳಸಿ ಹಬ್ಬ. ನಮ್ಮ ಮನೇಲಿ ತುಳಸಿ ಹಬ್ಬನ ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ ಅಂತ ನಾನು ನಿಮ್ಮೆಲ್ಲರಿಗೂ ತೋರಿಸ್ತೀನಿ.
ಇವತ್ತು ಹಬ್ಬ ಆಗಿರೋದ್ರಿಂದ ಸ್ವಲ್ಪ ಬೇಗ ಎದ್ದು ಫ್ರೆಶ್ ಅಪ್ ಆಗಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ತುಳಸಿ ಪಾಟ್ನ ಒಳಗಡೆ ತಂದಿಟ್ಕೊಳ್ತಾ ಇದ್ದೀನಿ ಇಲ್ಲಿ. ಸೊ ತುಳಸಿಗೆ ಅರಶಿನ ಎಲ್ಲ ಹಚ್ಚಿ ಎಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀವಿ. ಸೊ ಬೆಳಗ್ಗೆನೇ ನಮ್ಮ ಅತ್ತೆ ತುಳಸಿ ಪಾಟ್ನೆಲ್ಲ ಚೆನ್ನಾಗಿ ವಾಶ್ ಮಾಡಿಟ್ಟಿದ್ರು. ನಾನು ಜಸ್ಟ್ ಒಳಗಡೆ ತಂದಿಟ್ಟೆ. ಇವಾಗ ಅರ್ಶಿನ ಕುಂಕುಮ ಹಚ್ಕೊಳ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಇವತ್ತು ತುಳಸಿ ಮದುವೆ. ಸೊ ನಾನು ತುಳಸಿಗೆ ಜೊತೆ ಮಾಡಿ ನೆಲ್ಲಿಕಾಯಿ ಗಿಡನ ಇಡ್ತಾ ಇದ್ದೀನಿ. ಈ ಸಲ ನಮಗೆ ನೆಲ್ಲಿಕಾಯಿ ಗಿಡ ತುಂಬ ಪರ್ಫೆಕ್ಟಾಗಿ ಸಿಕ್ಕಿದೆ, ಪರ್ಫೆಕ್ಟ್ ಹೈಟ್ ಇದೆ. ಸೊ ಚೆನ್ನಾಗಿ ಮ್ಯಾಚ್ ಆಗ್ತಾ ಇದೆ. ಹಾಗೆ ತುಳಸಿಗೆ ಗ್ರೀನ್ ಬ್ಯಾಂಗಲ್ಸ್ ಹಾಕ್ಕೊಳ್ತಾ ಇದ್ದೀನಿ. ನಾವು ಯಾಕೆ ತುಳಸಿ ಹಬ್ಬ ಮಾಡ್ತೀವಿ ಮತ್ತು ನಾವು ಅದನ್ನು ತುಳಸಿ ವಿವಾಹ ಅಂತ ಯಾಕೆ ಕರಿತೀವಿ ಅಂತ ನನಗೆ ಗೊತ್ತಿರೋ ಅಷ್ಟು ಇನ್ಫಾರ್ಮೇಷನ್ನ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಹಿಂದೆ ಜಲಾಂಧರ ಎಂಬ ರಾಕ್ಷಸ ಇರ್ತಾನೆ. ಅವನ ಹೆಂಡತಿನೇ ವೃಂದ. ಇವಳು ಮಹಾನ್ ವಿಷ್ಣು ಭಕ್ತೆ ಆಗಿರ್ತಾಳೆ, ಹಾಗೆ ಮಹಾನ್ ಪತಿವ್ರತೆ ಕೂಡ ಆಗಿರ್ತಾಳೆ. ಇವಳಿಂದಾನೇ ಜಲಾಂಧರನ ಶಕ್ತಿ ದಿನ ದಿನಕ್ಕೂ ತುಂಬಾ ಹೆಚ್ಚಾಗ್ತಾ ಹೋಗ್ತಾ ಇರುತ್ತೆ. ಒಮ್ಮೆ ಜಲಾಂಧರನು ಮತ್ತು ಶಿವನು ಘೋರವಾದ ಯುದ್ಧ ಮಾಡ್ತಾ ಇರ್ತಾರೆ. ತನ್ನ ಗಂಡನಿಗೆ ಜಯ ಸಿಗಲಿ ಅಂತ ಹೇಳಿ ಜಲಾಂಧರ ಹೆಂಡತಿ ವೃಂದ ಪೂಜೆಗಳನ್ನು ಮಾಡ್ತಾ ಇರ್ತಾಳೆ. ವಿಷ್ಣು ದೇವರು ಜಲಾಂಧರನ ರೂಪ ಧರಿಸಿ ವೃಂದ ಮನೆಗೆ ಹೋಗ್ತಾರೆ. ವೃಂದ ನನ್ನ ಗಂಡ ಜಲಾಂಧರನೇ ಬಂದಿದ್ದಾನೆ ಅಂದ್ಕೊಂಡು ವಿಷ್ಣುವಿನ ಜೊತೆ ಪೂಜೆ ಮಾಡ್ತಾಳೆ. ಇದರಿಂದ ವೃಂದಳ ಪೂಜೆ ಭಂಗವಾಗುತ್ತೆ. ಅಲ್ಲಿ ಜಲಾಂಧರನ ಶಕ್ತಿಯು ಕಮ್ಮಿ ಆಗುತ್ತೆ. ಹಾಗಾಗಿ ಶಿವನು ಜಲಾಂಧರನನ್ನು ಸಂಹಾರ ಮಾಡ್ತಾರೆ. ಈ ವಿಷಯ ತಿಳಿದ ವೃಂದ ವಿಷ್ಣುವಿಗೆ ಶಾಪ ಕೊಡ್ತಾಳೆ, ನೀನು ಈಗಿಂದೀಗಲೇ ಕಲ್ಲಾಗಿ ಹೋಗು ಅಂತ. ಹಾಗಾಗಿ ವಿಷ್ಣು ಸಾಲಿಗ್ರಾಮ ಶಿಲೆ ಹಾಕ್ತಾರೆ. ಹಾಗೆ ವೃಂದ ತುಂಬ ದುಃಖದಿಂದ ತನ್ನ ಪ್ರಾಣಹತ್ಯೆ ಮಾಡ್ಕೊತಾಳೆ. ಆಗ ವಿಷ್ಣು ವೃಂದಾಳಿಗೆ ವರ ಕೂಡ ಕೊಡ್ತಾರೆ, ನೀನು ಮುಂದಿನ ಜನ್ಮದಲ್ಲಿ ತುಳಸಿಯಾಗಿ ಹುಟ್ಟು ಅಂತ. ಇದು ತುಳಸಿ ಜನನ ಹಿಂದಿರುವ ಕತೆ. ತುಳಸಿಯು ಸಾಲಿಗ್ರಾಮ ರೂಪದಲ್ಲಿರೋ ವಿಷ್ಣುವನ್ನು ಮದುವೆ ಆಗ್ತಾರೆ ಅನ್ನೋದು ನಮ್ಮ ನಂಬಿಕೆ. ಹಾಗಾಗಿ ನಾವು ತುಳಸಿ ವಿವಾಹವನ್ನು ಆಚರಿಸುತ್ತೇವೆ. ನಮ್ಮೆಲ್ಲರಿಗೂ ಒಂದು ಸಂದೇಹವಿದೆ, ತುಳಸಿ ಮತ್ತು ವಿಷ್ಣು ಕಥೆಯಲ್ಲಿ ನೆಲ್ಲಿಕಾಯಿ ಹೇಗೆ ಬಂತು ಅಂತ. ಅದನ್ನು ಕೂಡ ನಾನಿಲ್ಲಿ ಹೇಳ್ತೇನೆ.
ವಿಷ್ಣು ಪುರಾಣದ ಪ್ರಕಾರ ಹಿಂದೆ ಹಿರಣ್ಯಾಕ್ಷನು ಭೂಮಿಯನ್ನು ಸಮುದ್ರಕ್ಕೆ ತಗೊಂಡೋಗಿ ಎಸ್ದು ಬಿಡ್ತಾನೆ. ಆಗ ವರಾಹ ರೂಪದಲ್ಲಿರುವ ವಿಷ್ಣುವಿನ ಕಣ್ಣಲ್ಲಿ ನೀರು ಬರುತ್ತಂತೆ. ವಿಷ್ಣುವಿನ ಕಣ್ಣೀರಿನ ಹನಿ ಅಂದರೆ ಮೊದಲ ಹನಿ ಏನು ಭೂಮಿ ಮೇಲೆ ಬೀಳುತ್ತೆ ಅದು ನೆಲ್ಲಿಕಾಯಿ ಆಗುತ್ತೆ ಅಂತ ಹೇಳ್ತಾರೆ. ನಮ್ಮ ಭೂಮಿ ಮೇಲೆ ಬೆಳೆದ ಮೊದಲ ಗಿಡ ಅದು ನೆಲ್ಲಿಕಾಯಿ ಗಿಡ ಅಂತ ಕೂಡ ಹೇಳ್ತಾರೆ. ಇದನ್ನ ಆದಿರೋಹ ಅಂತ ಕೂಡ ಹೇಳ್ತಾರೆ. ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ವಿಷ್ಣುವಿಗೆ ನೆಲ್ಲಿಕಾಯಿ ಗಿಡ ಅಂದರೆ ಪ್ರಿಯವಾದ ಗಿಡ. ಸೊ ಹಾಗಾಗಿ ತುಳಸಿ ವಿವಾಹ ದಿನ ನಾವು ತುಳಸಿಯನ್ನು ನೆಲ್ಲಿಕಾಯಿ ಜೊತೆ ಮದುವೆ ಮಾಡ್ತೀವಿ. ನೀವು ನಾರ್ತ್ ಇಂಡಿಯಾ ಸೈಡಲ್ಲೆಲ್ಲ ನೋಡಿದ್ರೆ, ಇಲ್ಲ ನಾರ್ತ್ ಇಂಡಿಯನ್ಸ್ ಮನೆಗಳಲ್ಲಿ ತುಳಸಿ ಹಬ್ಬ ಹೇಗೆ ಆಚರಣೆ ಮಾಡ್ತಾರೆ ಅಂತ ನೋಡಿದ್ರೆ, ಅವರು ತುಳಸಿ ಮದುವೆಯನ್ನು ಸಾಲಿಗ್ರಾಮ ಜೊತೆನೇ ಮಾಡ್ತಾರೆ. ಸಾಲಿಗ್ರಾಮನ ವಿಷ್ಣುವಿನ ರೂಪದಲ್ಲಿ ನೋಡ್ತಾರೆ. ಆದರೆ ನಮ್ಮ ಸೌತ್ ಇಂಡಿಯಾ ಸೈಡಲ್ಲಿ ನಾನು ಸುಮಾರು ವರ್ಷದಿಂದ ನೋಡಿದ ಹಾಗೆ ತುಳಸಿಯನ್ನು ನೆಲ್ಲಿಕಾಯಿ ಗಿಡದ ಜೊತೆನೇ ಮದುವೆ ಮಾಡೋದು. ಹೋಪ್ ನಿಮ್ಮೆಲ್ರಿಗೂ ಈ ಕತೆ ಇಷ್ಟ ಆಗಿದೆ ಅಂತ. ಒಂದೊಂದು ಪುರಾಣದ ಪ್ರಕಾರ ಒಂದೊಂದು ರೀತಿಯಾದ ಕತೆ ಇರುತ್ತೆ. ಇದು ನನಗೆ ತಿಳಿದಿರುವಂಥ ಕತೆ. ಈ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಬೇಕಾದ್ರೆ ನನಗೊಂದು ಡೌಟ್ ಬಂತು. ಮೇ ಬಿ ಅದು ಸಿಲ್ಲಿ ಡೌಟ್ ಅನ್ನಿಸ್ಬೋದು, ಆದರೂ ನನಗೊಂದು ಡೌಟ್ ಇದೆ. ತುಳಸಿ ವಿವಾಹ ಅಂತ ಮಾಡುವಾಗ ತುಳಸಿ ಅಂದರೆ ಹುಡುಗಿ ಅಂತ ನಾವು ಕನ್ಸಿಡರ್ ಮಾಡ್ತೀವಿ, ಇನ್ನು ನೆಲ್ಲಿಕಾಯಿ ಗಿಡನ ಹುಡುಗ ಅಂತ ಕನ್ಸಿಡರ್ ಮಾಡ್ತೀವಿ. ನಾವು ತುಳಸಿ ಪೂಜೆ ಮಾಡುವಾಗ ಸೀರೆ ಇಡ್ತೀವಿ, ಹೆಣ್ಣಿಗಂತ ಸೀರೆ ಇಡ್ತೀವಿ. ಆದರೆ ಗಂಡಿಗಂತ ನಾವು ಯಾಕೆ ಬಟ್ಟೆ ಇಡೋದಿಲ್ಲ ಅಂತ ನನಗೊಂದು ಡೌಟ್ ಬಂತು. ಮೇ ಬಿ ಇದು ಸಿಲ್ಲಿಯಾಗಿದೆ, ಬಟ್ ನೀವು ಥಿಂಕ್ ಮಾಡಿ, ಕರೆಕ್ಟ್ ಅಲ್ವಾ? ಸೊ ಬೆಳಗ್ಗೆ ಎಲ್ಲ ಹಬ್ಬ ತುಂಬಾ ಚೆನ್ನಾಗಾಯಿತು. ನೈವೇದ್ಯ ಎಲ್ಲ ಇಟ್ಟು ಚೆನ್ನಾಗಿ ಪೂಜೆ ಮಾಡ್ಕೊಂಡಿದ್ದಾಯಿತು. ಇವಾಗ ಸಂಜೆ ನಾವು ಪಟಾಕಿ ಹೊಡಿತಾ ಇದ್ದೀವಿ. ಸೊ ನಾವು ದೀಪಾವಳಿ ಹಬ್ಬದ ದಿವಸನೂ ಪಟಾಕಿ ಹೊಡಿತೀವಿ, ಹಾಗೆ ತುಳಸಿ ಹಬ್ಬದ ಟೈಮಲ್ಲೂ ಕೂಡ ಪಟಾಕಿ ಹೊಡಿತೀವಿ. ಸೊ ಫೈನಲಿ ದೀಪಾವಳಿಗೆ ತಂದಿದ್ದ ಎಲ್ಲ ಪಟಾಕಿನೂ ಇವತ್ತಿಗೆ ಖಾಲಿ ಆಯಿತು. ಇನ್ನು ಪಟಾಕಿ ಏನಿದ್ರು ನೆಕ್ಸ್ಟ್ ಇಯರ್ಗೆ. ಹೋಪ್ ನೀವೆಲ್ಲರೂ ತುಳಸಿ ಹಬ್ಬನ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ರಿ ಅಂತ. ನಿಮ್ಮೆಲ್ರಿಗೂ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಏನು ಮಾಡಬೇಕು ಗೊತ್ತಲ್ವಾ? Like, share, comment and subscribe ಮಾಡಿ. ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಕ್ಲಿಕ್ ಮಾಡೋದ್ರಿಂದ ನಾವು ಹಾಕೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ಕೂಡ ನಿಮಗೆ ಬರುತ್ತೆ. See you next video. Until then, take care. Bye.